ನಮಸ್ಕಾರ ಕರ್ನಾಟಕ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಸಾಮ್ರಾಜ್ಯ ಕ್ರಿಯೇಟ್ ಆಗಿದೆ. ಸಾಮ್ರಾಜ್ಯದಲ್ಲಿ ಮಂಜು ಅವರು ಮಹಾರಾಜ ಆಗಿದ್ದಾರೆ. ಜಸ್ಟ್ because ಹೀರೋಗೆ ತೊಡೆ ತಟ್ಟಿದ ತಕ್ಷಣ ಒಬ್ಬ ವಿಲನ್ ಖಂಡಿತವಾಗಿಯೂ ಹೀರೋ ಆಗಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಪರ್ಸನಾಲಿಟಿ ಐತೆ, ಕೂಗಾಗ್ತೀನಿ ಅಂದ ಮಾತ್ರಕ್ಕೆ ಮಂಜು ಮಹಾರಾಜ ಆಗಕ್ಕೆ ಸಾಧ್ಯ ಇಲ್ಲ. ಹೆಂಗೋ ಅಂತ ಒಂದು ಕಿರೀಟ ಇಟ್ಕೊಂಡು ಚಾನ್ಸ್ ಸಿಕ್ತು ಅಂತ ಕ್ಯಾಪ್ಟನ್ನು ಜೊತೆನಲ್ಲಿ ಒಬ್ಬ ಮಹಾರಾಜನ್ ಕೂತ್ಕೊಂಡಾಗ ಮಂಜು ಗೊತ್ತಿಲ್ದರನೆ ತನ್ನ ಅನ್ಕಾನ್ಶಿಯಸ್ ಸ್ಟೇಟಲ್ಲಿ ಆ ಆ ಗೂಡ್ರಿಸ್ಕೊಂಡು ಕೂತ್ಕೊಳೋದು, ಆ ಮುಖ ಮಾಡೋದು, ಆ ಮಹಾರಾಜನ ಮರ್ಯಾದಿನ ಮಂಜು ತೆಗೆದಾಕ್ಬಿಟ್ಟ ಅಂತ ನನಗನ್ನಿಸ್ತದೆ. ಆ? ಆ ಮಹಾರಾಜನ ಯಾವುದೇ ಕಳೆ ಆ ಉಗ್ರಂ ಮಂಜು ಮಖದಲ್ಲಂತೂ ಇಲ್ಲ. ಕಳೆನೂ ಇಲ್ಲ, ಕೊಳೆನೂ ಇಲ್ಲ, ಎರಡೂ ಇಲ್ಲ ಅಂದಮೇಲೆ ಮಂಜು ಸೀರಿಯಸ್ಲಿ ಅನ್ಫಿಟ್ ಅಂತ ನಮಗನ್ಸುತ್ತೆ. ಇದು ನನ್ನ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಏನೇ ಇರಲಿ. ಓಕೆ, ಅದೇ ಹೇಳ್ತಾರಲ್ಲ, ಜಸ್ಟ್ because ಕೂಗಾಗ್ತೀಯಾ ನೀನು, ಐವತ್ತು ದಿವಸ ಇದೆಯಾ ಬಿಗ್ ಬಾಸ್ ಅಲ್ಲಿ ಅಂದ ಮಾತ್ರಕ್ಕೆ we don't think so you're a fit ಏನೋ ಟು ಬಿಕಮ್ ಮಹಾರಾಜ. ಮಹಾರಾಜ ಆಗ್ಲಿಕ್ಕೆ ನಾಲಾಯಕ್ ಅಂತ ಅನಿಸ್ತದೆ. ಆ ಆ ಮುಖ, ಆ ಡೈಲಾಗು, ಆ ಮುಖ ಮುಖ ಸಿಂಟಿಸ್ಕೊಳೋದು, ಆ ತಲೆ ಮೇಲೆ ಬಟ್ಟೆ ಹಾಕೊಂಡು, ಮಹಾರಾಜ ತಲೆ ಬಟ್ಟೆ ಬಟ್ಟೆ ಹಾಕೊಂಡ್ರೆ ಹೆಂಗಿದ್ದಾನಂತೆ ಎಲ್ಲಿ ಚಿಕ್ಕಮ್ಮಿ ಅದೇ ಹೇಳ್ತಾನಲ್ಲ, ಆ ಆಳ್ ತರ ಕಾಣಿಸ್ತಾನೆ, ಮಹಾರಾಜ ತರ ಯಾವುದೇ ಅಂಗಲ್ಲಿ ಕಾಣಿಸ್ಲಿಲ್ಲ ಅಂತ ಹೇಳುತ್ತಾ I think this is my feedback about it. And yeah, ಜನ ನಮ್ಮನ್ನ ನೀವು ಹೋಗ್ತೀರಾ ಹೋಗ್ತೀರಾ ಅಂತ ಖಂಡಿತವಾಗಿ ನಾನು ಆಸೆ ಅಂತ ಇಟ್ಕೊಂಡಿಲ್ಲ. ನನಗೆ ನಂದೇ ಆದಂಥ ಪ್ರಾಜೆಕ್ಟ್ಸ್ ಇದೆ. Okay, and regarding Mumbai Bigg Boss, ನಮಗೂ ಅವ್ರಿಗೂ ಒಂದು ಸ್ವಲ್ಪ ಕಮರ್ಷಿಯಲ್ ವಿಚಾರದಲ್ಲಿ ಏರುಪೇರುಗಳಿದ್ವು. ಹಂಗಾಗಿ ಅವ್ರು ಕೇಳಿದ ಕಮರ್ಷಿಯಲ್ಸ್ಗೆ ನಾನು ಒಪ್ಕೊಂಡಿಲ್ಲ. ಹಂಗಾಗಿ ನಾನು ಅದನ್ನು ಕೈ ಬಿಡಬೇಕಾಯ್ತು. ಅದನ್ನು ಕೈ ಬಿಟ್ಟಿದ್ದೀವಿ, ಬಿಗ್ ಕನ್ನಡ ಬಿಗ್ ಬಾಸ್ ಕೈ ಬಿಟ್ಟಿದ್ದೀವಿ. ನಮ್ಮದೇ ಆದಂಥ ಪ್ರಾಜೆಕ್ಟ್ಸ್ ಎಸ್ಟಾಬ್ಲಿಷ್ ಆಗ್ತಾ ಇದೆ. We are coming up with a new program. ನನ್ನದೇ ಆದಂಥ ಒಂದು ಹೊಸ ಪ್ರೋಗ್ರಾಮನ್ನು ಡಿಜಿಟಲ್ ಮಾಧ್ಯಮದ ಮುಖಾಂತರ ಕೆಲವೇ ದಿವಸಗಳಲ್ಲಿ ನಿಮ್ಮ ಮುಂದೆ ಬರಲಿದ್ದೇವೆ. ಒಂದು ನ್ಯೂ ಸೂಪರ್ ಪ್ರೋಗ್ರಾಮ್, ನೀವು ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಒಂದು ಡಿಜಿಟಲ್ ಮಾಧ್ಯಮದ ಮುಖಾಂತರ ಆ, ನಾವು ನಾನು ನಾನು ಹೋಸ್ಟ್ ಮಾಡ್ತೇನೆ. I am going to host a program. ಕರ್ನಾಟಕಕ್ಕೋಸ್ಕರ, ಕನ್ನಡಿಗರಿಗೋಸ್ಕರ ಒಂದು ಕಾರ್ಯಕ್ರಮವನ್ನು ನಾನೇ ಹೋಸ್ಟ್ ಮಾಡ್ತಾ ಇದ್ದೀನಿ ಡಿಜಿಟಲ್ ಮಾಧ್ಯಮದ ಮುಖಾಂತರ. ನಿಮ್ಮೆಲ್ಲರ ಮುಂದೆ ಆ, ಪ್ರತಿ ವಾರ ಒಂದು ಶೋ ಇಟ್ಕೊಂಡು ನಿಮ್ಮ ಮುಂದೆ ಬರಲಿದ್ದೇನೆ ಅಂತ ಹೇಳ್ತಾ, ಮನರಂಜಿಸಲಿದ್ದೇನೆ, ನಿಮ್ಮ ಜೊತೆ ಮಾತಾಡಲಿದ್ದೇನೆ, ಮತ್ತೆ ಹಲವು ವಿಚಾರಗಳನ್ನು ಚರ್ಚೆ ಮಾಡಲಿದ್ದೇವೆ. There are two programs ನನ್ನದೇ ಆದಂತಹ ಸ್ವಂತ ಪ್ರೊಡಕ್ಷನ್ ಅಲ್ಲಿ, even my own production, it's my own production, my own studio, my own setup. ನನ್ನದೇ ಆದಂಥ ಸೆಟಪ್ ಅಲ್ಲಿ ಎಸ್ ಡೆಫಿನೆಟ್ಲಿ ಟೆಕ್ನಿಕಲ್ ಟೀಮನ್ನು ಇಟ್ಕೊಂಡು, ಒಂದು ಒಂದು ಡೈರೆಕ್ಷನ್ ಟೀಮನ್ನು ಇಟ್ಕೊಂಡು, ಒಂದು ಕೊರಿಯೋಗ್ರಾಫ್ ಟೀಮನ್ನು ಇಟ್ಕೊಂಡು, ಅಂಡ್ ಅಫ್ಕೋರ್ಸ್ ನಾನು ಒಂದು ಎರಡು ಕಾರ್ಯಕ್ರಮವನ್ನ ಡಿಜಿಟಲ್ ಮಾಧ್ಯಮದ ಮುಖಾಂತರ ಹೊಸ ನಮ್ಮ ಹೊಸ ಒಂದು ಸ್ಟುಡಿಯೋ ರೆಡಿ ಆಗ್ತಾ ಇದೆ. ಅದರ ಮುಖಾಂತರ ಪಾಸಿಬಲಿ ಜಾನ್ ಫಸ್ಟ್, ಜನವರಿ ಒಂದನೇ ತಾರೀಕಿಂದ ವಾರಕ್ಕೆ ಎರಡು ಕಾರ್ಯಕ್ರಮಗಳನ್ನ ಡಿಜಿಟಲ್ ಮಾಧ್ಯಮದ ಮುಖಾಂತರ ನಮ್ಮ ಕನ್ನಡಿಗರಿಗೆ ಕೊಡಲಿದ್ದೇವೆ ಅಂತ ಹೇಳ್ತಾ, yes, definitely Bigg Boss Hindi ಆಗಿರ್ಬೋದು, ಬಿಗ್ ಬಾಸ್ ಕನ್ನಡ ಎರಡೂ ಕೂಡ ಅತ್ಯುತ್ತಮ ಪ- ಕಾರ್ಯಕ್ರಮ ಕಾರ್ಯಕ್ರಮಗಳು. ಎಸ್, ನಾವು ಹೋಗಿದ್ದಾಯ್ತು, ಬಂದಿದ್ದಾಯ್ತು, ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಲ್ಲ. ಏನೋ ಅದ್ರ ಬಗ್ಗೆ ಏನಾದ್ರು ಕೇಳಿದಾಗ ಅದನ್ನ ಹೇಳ್ತೀವಿ ಬಿಟ್ರೆ, and we have our own commercials. ಏನೋ ನಮ್ಮದೇ ಆದಂಥ ಒಂದು ಓನ್ ಕಮರ್ಷಿಯಲ್ಸ್ ಇದೆ, ನಮ್ಮದೇ ಆದಂಥ ಒಂದು ದೊಡ್ಡ ಇಮೇಜ್ ಇದೆ, ನಮ್ಮದೇ ಆದಂಥ ಒಂದು ತನು ಮನ ಧನಗಳಿದೆ, ನಮ್ಮದೇ ಆದಂಥ ಒಂದು ಐಡಿಯಾ ಇದೆ ಒಂದು ಕಾರ್ಯಕ್ರಮನ ಹೋಸ್ಟ್ ಮಾಡ್ಬೇಕಂತ. I want to show I am a very good host ಅಂತ. ನಾನು ಕೂಡ ಒಂದು ಕಾರ್ಯಕ್ರಮನ ಚೆನ್ನಾಗಿ ಹೋಸ್ಟ್ ಮಾಡಬಲ್ಲೆ ಅನ್ನೋದನ್ನ ನನ್ಗೆ ಕಾನ್ಫಿಡೆನ್ಸ್ ಇದೆ. ಆ- ಆ ಕಾನ್ಫಿಡೆನ್ಸ್ ಮೇಲೆ ಒಂದು ಹೊಸ ಎರಡು ಹೊಸ ಕಾರ್ಯಕ್ರಮವನ್ನ, ವಾರಕ್ಕೆ ಎರಡು ಕಾರ್ಯಕ್ರಮವನ್ನ ಡಿಜಿಟಲ್ ಮಾಧ್ಯಮದ ಮುಖಾಂತರ ಈ ನಮ್ಮ ವಕೀಲ್ ಸಾಬ್, ಈ ನಮ್ಮ ಬಿಗ್ ಬಾಸ್ ಜಗದೀಶ್, crush of Karnataka, voice of Karnataka ತರಲಿದ್ದಾರೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು. Thanks lot.